ಓಂ ತತ್ಸತ್. ಎಲ್ಲರಿಗೆ ನಮಸ್ಕಾರ. ಪರದೇವತೆ ಜಗನ್ಮಾಯೆ ಜಗದಂಬಿಕೆ ದುರ್ಗಾ ಪರಮೇಶ್ವರಿಗೆ, ಆಕೆಯ ಸನ್ನಿಧಿಯಲ್ಲಿ ನೆಲೆಸಿರ್ತಕ್ಕಂಥ ಎಲ್ಲರಿಗೂ ಕೂಡ, ವೇದಿಕೆಯ ಮೇಲೆ ವೇದಿಕೆ ಮುಂದೆ ಇರುವಂಥ ಎಲ್ಲ ಆತ್ಮೀಯರಿಗೆ ಹಿರಿಯರಿಗೆ ನಮಸ್ಕಾರಗಳು. ನಮ್ಮ ಹಸರಣನವರು ಮೊದಲೇ ಹೇಳಿದಂತೆ ಅವ್ರದ್ದು ಹಠ ಆಗಲೇಬೇಕು ಅನ್ನುವ ಸಾತ್ವಿಕವಾದ ಆಗ್ರಹ. ಆ ಸಾತ್ವಿಕ ಆಗ್ರಹದಿಂದ ಈ ಕಮ್ಮಟ ಮಾಡ್ತಾ ಇದ್ದಾರೆ. ನಾನು ಹೇಳಿದೆ, ಇದು ಖಂಡಿತ ನನ್ನ ಪ್ರಮೇಯ ಇಲ್ಲದೆ ನಡೆಯಬೇಕಾದದ್ದು ಅಂತ. ಕಾರಣ ಇಷ್ಟೇ, ಅಲ್ಲಿ ಕಾಳಿದಾಸನ ಮಾಲವಿಕಾಗ್ನಿಮಿತ್ರದಲ್ಲಿ ಪಂಡಿತ ಕೌಶಿಕಿ ಅಂತ ಒಬ್ಬಳು ಬರ್ತಾಳೆ. ಅವಳು ಹೇ ಹೇಳ್ತಾಳೆ, ಗ್ರಾಮೇ ರತ್ನ ಪರೀಕ್ಷಾ, ಹಳ್ಳಿಯಲ್ಲಿ ರತ್ನ ಪರೀಕ್ಷೆ ಮಾಡೋದಲ್ಲ, ದೊಡ್ಡ ನಗರದಲ್ಲಿ ಮಾಡಬೇಕು ಅಂತ. ಮಾತಿನ ಮೂಲಕವೇ ಎಲ್ಲ ನಡೆಯೋದಾಗಿದ್ದಿದ್ರೆ ವೇಷ ಹಚ್ಚಿಕೊಂಡು, ಬಣ್ಣ ಹಚ್ಚಿಕೊಂಡು, ವೇಷ ಕಟ್ಟಿಕೊಂಡು ರಂಗದ ಮೇಲೆ ಕುಣಿಯಬೇಕಾಗೇ ಇರಲಿಲ್ಲ. ಹಾಗಾಗಿ ಮಾತಿಗೆ ಮೀರಿದ್ದು ಸಾತ್ವಿಕಾಭಿನಯ ಅಂತ ಒಂದು ಅಂಶ ಇಟ್ಟುಕೊಂಡು ಹೇಳಿದೆ. ಅರೆ, ಪ್ರತಿಯೊಂದು ಅಭಿನಯದಲ್ಲೂ ಸಾತ್ವಿಕ ಇದೆ, ಅದು ಬೇರೆ ಸಂಗತಿ. ಹಾಗೆ ಹೇಳಿದ್ರು ಅವರು ತಮ್ಮ ಆತ್ಮೀಯವಾದ ಆಗ್ರಹವನ್ನು ಬಿಡಲೇ ಇಲ್ಲ. ಹಾಗಾಗಿ ಬಂದಿದ್ದೇನೆ. ಅಲ್ಲಿ ನಿರ್ದೇಶನ ಅನ್ನುವಂಥದ್ದು ಏನೂ ಇಲ್ಲ, ಬೇಕಾದ್ರೆ ಅಧ್ಯಕ್ಷ ಅನ್ಬೋದು, ಎಲ್ಲರ ಮೇಲೆ ಕಣ್ಣಿಟ್ಟು ಗಮನ ಇಟ್ಟು ನೋಡ್ತಾ ಇರ್ತೀನಿ ಅಂತ ಅಷ್ಟೇನೆ. ನಮ್ಮ ಸಾಂಖ್ಯ ದರ್ಶನದಲ್ಲಿ ಹೇಳ್ತಾರೆ, ಪುರುಷ ಅಧ್ಯಕ್ಷನಾಗಿರ್ತಾನಷ್ಟೇನೆ ಅಂತ ಹೇಳ್ಬಿಟ್ಟು. ಅಂದರೆ ಏನೂ ಇಲ್ಲ, ನೋಡ್ಕೊಂಡಿರ್ತಾನೆ ಅಂತ. ಆ ರೀತಿಯಾದ ಕೆಲಸ ಅಷ್ಟೇ ನನ್ನದು. ಮತ್ತು ಸಾವಿರ ಮಾತುಗಳಲ್ಲಿ ಹೇಳಕ್ಕೆ ಆಗದೇ ಇರುವಂಥದ್ದನ್ನು ಒಂದು ಕಣ್ಣೋಟ, ಒಂದು ಹುಬ್ಬಿನ ಏರಿಳಿಕೆ, ಒಂದು ಕೈ ಸನ್ನೆ, ಒಂದು ಭುಜದ ಕುಣಿತ, ಒಂದು ಕೊರಳಿನ ಕೊಂಕು, ಒಂದು ನಡಿಗೆ, ಒಂದು ತಿರುವು, ಇವೆಲ್ಲ ಮಾಡುತ್ತವೆ. ಆದರೆ ಮಾತಿನಿಂದಲೂ ಅದು ಸಾಧ್ಯವಿದೆ. ಯಕ್ಷಗಾನದಲ್ಲಿ ವಿಶೇಷತಃ ವಾಚಿಕಾಭಿನಯಕ್ಕೆ ತುಂಬ ದೊಡ್ಡ ಅವಕಾಶವಿದೆ. ಆ ವಾಚಿಕಾಭಿನಯದಲ್ಲಿ ಕೂಡ ಬರ್ತದೆ. ಅದರಿಂದ ನಮ್ಮ ದಿವಾಕರ ಹೆಗಡೆಯವರು ಆ ಭಾಗವನ್ನು ವಹಿಸಿಕೊಳ್ತಾ ಇದ್ದಾರೆ. ಅವರಿಗಿಂತ ಸಮರ್ಥವಾಗಿ ಹೃದಯವಾಗಿ ನಿರ್ವಹಿಸಬಲ್ಲಂಥವರು ಹಲವರಿಲ್ಲ. ಹೀಗಾಗಿ ಇವರುಗಳು ಇರೋದ್ರಿಂದ ನನ್ನ ಕೆಲಸ ಏನೂ ದೊಡ್ಡದಿಲ್ಲ, ಅವ್ರು ನೋಡಿ ಸಂತೋಷ ಪಡುವ, ಕಲಿಯುವಂಥ ಅವಕಾಶ ಆಗುತ್ತದೆ ಅಂತ ಅಷ್ಟೇ ಬಂದಿದ್ದೀನಿ. ಮತ್ತು ನನಗೆ ದಕ್ಷಿಣ ಕನ್ನಡದ ಕಟೀಲಿನ ಇನ್ನೂ ಅನೇಕ ಕ್ಷೇತ್ರಗಳ ಇಲ್ಲಿಯ ವಿದ್ವದ್ ರಸಿಕರ ಆತ್ಮೀಯರ ಋಣ ಇದೆ. ಅದು ತೀರಿಸೋಕ್ಕಾಗುವಂಥ ಋಣವಲ್ಲ, ಆ ಪ್ರೀತಿ ಬೇರೆ ಬರಮಾಡಿಕೊಂಡಿದೆ. ಇನ್ನು ಆಶಯ ಭಾಷಣ ಅಂತ ಹೇಳುವುದಕ್ಕೆ ಕೆಲವು ಮಾತುಗಳಷ್ಟೇ, ಮುಂದೆ ಕಮ್ಮಟದಲ್ಲೇ ನೋಡ್ತೀವಿ ನಾವು. ನಮ್ಮಲ್ಲಿ ಕೆಲವಕ್ಕೆಲ್ಲ ಸೀಮಿತವಾದ ಸಂಕುಚಿತವಾದ ಅರ್ಥ ಬಂದುಬಿಟ್ಟಿದೆ. ಅದು ಆ ಚೌಕಟ್ಟಿನ ವ್ಯವಹಾರಕ್ಕೆ ಸರಿಯೇ ಆಗಿರಬಹುದು, ಆದರೆ ವಿಶಾಲ ಅರ್ಥದಲ್ಲಿ ಅದನ್ನು ನೋಡಬೇಕಾಗುತ್ತದೆ. ಸಾತ್ವಿಕಾಭಿನಯವೂ ಅದೇ ರೀತಿಯಾಗಿದೆ. ಹಸರಣನವರು ಹೇಳಿದ್ರಲ್ಲ, ತಾಮಸಾಭಿನಯ ರಾಜಸಾಭಿನಯ ಇದೆಯಾ ಅಂದರೆ ಅದೂ ಇದೆ. ಅದು ಶಾಸ್ತ್ರ ಹೇಳದೇ ಇದ್ರೂ ಲೋಕದಲ್ಲಿದೆ. ಯಾಕೆಂದರೆ ಶಾಸ್ತ್ರ ಹೇಳದೇ ಇರೋದು ಎಷ್ಟೋ ಲೋಕದಲ್ಲಿರ್ತದೆ.
ಅದರಿಂದಾಗಿ ಇಲ್ಲ ಅಂತ ನಾವು ಹೇಳೋಕ್ಕಾಗೋಲ್ಲ, ಇರುತ್ತೆ. ಆದರೆ ಸಾತ್ವಿಕಾಭಿನಯ ಅಂತಂದರೆ ಲೋಕದಲ್ಲಿ ಇವತ್ತು ತುಂಬ ಮೃದುವಾಗಿರುವಂಥದ್ದು, ಸಾಧುವಾಗಿರುವುದು, ಸಾತ್ವಿಕರು ಅಂತಂದರೆ ಕೈಲಾಗದವರು ಅನ್ನೋ ಒಂದು ಅಪಖ್ಯಾತಿ ಬಂದಿದೆ. ತುಂಬ ಸಾತ್ವಿಕ ಆಹಾರ ಅಂದರೆ ರುಚಿ ಇಲ್ಲದೆ ಇರೋದು, ಆಸ್ವಾದ ಇಲ್ಲದೆ ಇರತಕ್ಕಂಥದ್ದು ಅನ್ನುವ ಅರ್ಥ ಬಂದಿದೆ. ಹಾಗೆ ಸಾತ್ವಿಕ ವ್ಯಕ್ತಿಗಳು ಅಂತಂದರೆ ಬೆನ್ನು ಮೂಳೆ ಇಲ್ಲದೆ ಇದ್ದವರು ಅಂತ ಹೀಗೆಲ್ಲ ಲೋಕದ ಪ್ರಥೆ ಬಂದಿದೆ. ಆದರೆ ಅದು ಹಾಗಲ್ಲ ಅನ್ನೋದಕ್ಕೆ ನಮಗೆ ಗೀತಾಚಾರ್ಯನೇ ಹೇಳ್ತಾನೆ, ಸದ್ಭಾವೇ ಸಾಧುಭಾವೇ ಚ ಸದಿತ್ಯೇತತ್ ತದುಚ್ಯತೆ ಅಂತ. ಸದ್ಭಾವ ಸಾಧುಭಾವ, ಇರುವಿಕೆ ಮತ್ತು ಒಳಿತಾಗಿರುವಿಕೆ, ಇವು ಎರಡಕ್ಕೂ ಸತ್ ಸತ್ಯ ಸತ್ವ ಅಂತೆಲ್ಲ ಹೇಳಿದ್ದಾರೆ ಅಂತ. ಸದಿತ್ಯೇತತ್ ಸದ್ಭಾವೆ ಅಂದರೆ ಅಸ್ತಿತ್ವವೇ ಸಾತ್ವಿಕ ಅಂತ. ಅಂದರೆ ನಾವಿದ್ದೀವಿ ಅನ್ನೋದು ಸತ್ಯ, ಅದು ಬಹಳ ಮುಖ್ಯವಾದದ್ದು. ಆಮೇಲೆ ಒಳ್ಳೆಯದಾಗಿರಬೇಕು ಅಂತ ಡಿ ವಿ ಜಿಯವರು ಈ ಬಗ್ಗೆ ಬರೀತಾ ಹೇಳ್ತಾರೆ. ಕನ್ನಡದಲ್ಲಿ ಉಳ್ ಒಳ್ ಅಂತ ಎರಡೂ ಪದಗಳು ಹತ್ತಿರತ್ತಿರದಲ್ಲಿವೆ ಅಂತ. ಸಂಸ್ಕೃತದಲ್ಲಿ ಸತ್ ಅನ್ನುವ ಶಬ್ದ ಹೇಗೆ ಇರುವಿಕೆ ಮತ್ತು ಒಳಿತಾಗಿರುವಿಕೆ ಅನ್ನುವ ಎರಡೂ ಅರ್ಥವೂ ಕೊಟ್ಟಿದೆಯೋ ಅದಕ್ಕೆ ಹತ್ತಿರ ಬರುವಂತೆ ಉಳ್ಳದ್ದು ಇರುವುದು ಅಂತ ಅರ್ಥ ಉಂಟು. ಉಂಟು, ಇದೆ, ಉಳ್ಳದ್ದು, ಈ ತರಹ. ಅದೇ ತರಹ ಒಳ್ಳು, ಒಳ್ಳಿತು, ಒಳ್ಳೆಯದು ಅಂತ. ಪರಮಾರ್ಥತಃ ನೋಡಿದ್ರೆ ಅಸ್ಥಿಭಾವವೇ ಸದ್ಭಾವ ಇದೆ ಅಂತನ್ನುವುದು. ಭಗವಂತ ಇದ್ದಾನೆ, ಆತ್ಮವಸ್ತು ಇದೆ, ನಾವಿದ್ದೀವಿ ಎನ್ನುವುದಕ್ಕಿಂತ ಒಳ್ಳೇದಿನ್ಯಾವುದೂ ಇಲ್ಲ. ನಾವು ಬದುಕಿದ್ದೀವಿ ಅನ್ನೋದಕ್ಕಿಂತ ಇನ್ನೇನು ಬೇಕು? ನನ್ನ ಸ್ನೇಹಿತ ಒಳ್ಳೆಯ ಆಯುರ್ವೇದ ವೈದ್ಯ, ಆತನ ಅಜ್ಜಿ ಎಂಬತ್ತು ವರ್ಷದವರಾಗಿದ್ದರು. ಈಗ ಇಪ್ಪತ್ತು ವರ್ಷದ ಹಿಂದಿನ ಕಥೆ. ಅವರನ್ನ ನನ್ನ ಸ್ನೇಹಿತ ಇಪ್ಪತ್ತು ವರ್ಷದ ಹುಡುಗ ಆಗ, ಏನಜ್ಜಿ ನೀನು ಏನು ಸಾಧಿಸಿದ್ದೀಯಾ ಬದುಕಿನಲ್ಲಿ ಅಂತ. ಎಂಬತ್ತು ವರ್ಷ ಬದುಕಿದ್ದೀನಲ್ಲೋ, ಅದಕ್ಕಿಂತ ಇನ್ನೇನು ಬೇಕು, ನೀನು ಬದುಕದ ಮೇಲೆ ಈ ಪ್ರಶ್ನೆ ಕೇಳು ಅಂತಂದ್ರಂತೆ. ಆ ಅಜ್ಜಿಗೆ ಗಟ್ಟಿ ಇದೆ, ಈ ಮೊಮ್ಮಗನಿಗೆ ಎಂಬತ್ತು ವರ್ಷ ಆದರೂ ತಾನು ಇರ್ತೀನಿ ಅಂತ, ಆಮೇಲೆ ನೀನು ಕೇಳು ಅಂತ. ಹೀಗೆ ಇರುವುದೇ ಸಾಧನೆ ಅಂತ. ಅಸ್ತಿತ್ವಕ್ಕಿಂತ ಇನ್ನು ಮಿಗಿಲಾದ ಸಾಧನೆ ಯಾವುದಿದೆ? ಕೆಲವೊಮ್ಮೆ ಎಷ್ಟೋ ದೊಡ್ಡ ವ್ಯಕ್ತಿಗಳು, ದೊಡ್ಡ ವಿಚಾರಗಳು ಇವೆ ಅನ್ನುವ ಭಾವವೇ ನಮಗೆ ದೊಡ್ಡ ಧೈರ್ಯ ಕೊಡುತ್ತದೆ. ಆವುದನ್ನು ಕಾಣದೊಡ ಮಳ್ತಿಯಂ ನಂಬಿಹುದೋ ಆ ವಿಚಿತ್ರಕ್ಕೆ ಮಣಿಯೋ ಮಂಕುತಿಮ್ಮ ಅಂತಂದಂತೆ ಅವರು ಇದ್ದಾರೆ ಎನ್ನುವ ಭಾವ ನಮಗೆಷ್ಟೋ ಧೈರ್ಯವನ್ನು ಕೊಡುತ್ತದೆ. ಅದಕ್ಕಿಂತ ಇನ್ನೇನು ಬಲ ಬೇಕಿಲ್ಲ ಅನ್ನುವಂತೆ ಮಾಡುತ್ತದೆ. ಹೀಗೆ ಆ ಸದ್ಭಾವದಲ್ಲಿ ಇರುವಿಕೆ ಅನ್ನೋದು ಒಂದು ಅಂಶ. ಆ ಇರುವಿಕೆಗೆ ಒಂದು ವಿಸ್ತಾರ ಏನಿದೆ ಅಂತ ನೋಡಿದರೆ, ಜೀವ ಇದೆ ಅನ್ನುವುದಾಗಬೇಕು. ಒಂದು ಪಾತ್ರಧಾರಿಯಲ್ಲಿ, ಒಂದು ಅರ್ಥಧಾರಿಯಲ್ಲಿ, ಯಾರಲ್ಲಿಯೂ ಹೌದು ಆ ವ್ಯಕ್ತಿಯ ಭಾವ ಇಲ್ಲಿ ಬಂದಿದೆ ಅಂತ ಅನ್ನಿಸಬೇಕು. ಅಲ್ಲಿಗೆ ಮುಗಿಯುತ್ತದೆ, ಸಾಫಲ್ಯ ಆಗುತ್ತದೆ.
ಅದು ಕೆಲವೊಮ್ಮೆ ರಂಗದಲ್ಲಿ ಇಲ್ಲದೇ ಇರುವಂಥದ್ದನ್ನು ಇದೆ ಅಂತ ನಿರ್ಮಾಣ ಮಾಡ್ತಾರಲ್ಲ, ಇದು ದೊಡ್ಡ ಶಕ್ತಿ ಅಂತ ಅನಿಸುತ್ತದೆ. ಹಾಗೆ ಆ ಪಾತ್ರ ಯಾವುದೋ ರಾಮನೋ ಕೃಷ್ಣನೋ ದುರ್ಯೋಧನನೋ ಭೀಮನೋ ಯಾವಾಗಿದ್ದರೋ ಎಲ್ಲಿದ್ದರೋ, ಆದರೆ ಇಲ್ಲಿ ಇದ್ದಂತೆ ಮಾಡ್ತಾರಲ್ಲ, ಹಾಗೆ ನೋಡಿದಾಗ ಇದ್ದಂತೆ ಮಾಡುವುದರೊಳಗೇನೆ ಹೆಚ್ಚಿನ ಸಾಫಲ್ಯ ಇದೆ ಅಂತ ಆ ದೃಷ್ಟಿಯಿಂದ ನೋಡಿದಾಗ ಆವಾಹನೆ ಮಾಡಿ ಕೊಡ್ತಾರೆ ಅಲ್ಲಿ ಅಂತ ಅನ್ಬೇಕಾಗುತ್ತದೆ. ಹೇಗೆ ದೈವವನ್ನು ಎಲ್ಲಿಂದಲೋ ಆವಾಹನೆ ಮಾಡಿ ಒಂದು ಕಲಶಕ್ಕೆ, ಒಂದು ಬಿಂಬಕ್ಕೆ, ಒಂದು ಕೂರ್ಚದಲ್ಲಿ ಈ ಥರ ಆವಾಹನೆ ಮಾಡುವಂತೆ ಆ ಪಾತ್ರವನ್ನು ತಮ್ಮೊಳಗೆ ಆವಾಹನೆ ಮಾಡುವಂಥದ್ದು ಆಗಿದೆ ಅಂತ ಆ ಅರ್ಥದಲ್ಲಿ ಕೂಡ ಅದಿದೆ. ಮತ್ತು ಒಳಿತು ಆಗಬೇಕು. ಆನಂದಕ್ಕಿಂತ ಒಳ್ಳೆಯದು ಜಗತ್ತಿನಲ್ಲಿ ಏನಿದೆ ಅಂತ ನನಗನ್ಸುತ್ತದೆ. ಸಂತೋಷಕ್ಕಿಂತ ಆನಂದಕ್ಕಿಂತ ಮಿಗಿಲಾದದ್ದು ಯಾವ ಒಳಿತೂ ಇಲ್ಲ. ಹಾಗಾಗಿ ಆನಂದ ಪರ್ಯವಸಾಯಿತ್ವ ಬಹಳ ಮುಖ್ಯ. ಉಪನಿಷತ್ತು ಅದನ್ನೇ ಹೇಳ್ತು. ಕೋವಾ ಅನ್ಯಾತ್ ಕಃ ಪ್ರಾಣ್ಯಾತ್ ಯದೇಶ ಆಕಾಶ ಆನಂದೋ ನ ಸ್ಯಾತ್ ತೈತ್ತಿರೀಯದ ಮಾತು. ಯಾರು ತಾನೇ ಮಿಸುಕಾಡೋಕ್ಕಾದರೂ ಆಗ್ತಾ ಇತ್ತು, ಯಾರು ತಾನೇ ಉಸಿರಾಡೋಕ್ಕಾದರೂ ಆಗ್ತಾ ಇತ್ತು. ಈ ಆನಂದ ಅನ್ನೋದು ಈ ಎಲ್ಲ ಜಾಗದಲ್ಲಿ, ಈ ಎಲ್ಲ ಸ್ಥಳದಲ್ಲಿ ಒಳಗೂ ಹೊರಗೂ ಆವರಿಸಿಕೊಂಡು ಇಲ್ಲದೇ ಇದ್ದರೆ ಅಂತ. ಅಂತರ್ಬಹಿಶ್ಚ ಯತ್ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತಃ ಅನ್ನುವುದರಲ್ಲಿ ಅದೇ ಇರ್ತಕ್ಕಂಥದ್ದು. ಆನಂದ ಒಳಹೊರಗೂ ತುಂಬಿರುವಂಥದ್ದಾಗಬೇಕು ಅಂತ. ಅದೇ ಇರುವಿಕೆಯಿಂದ ಒಳಿತು ಆಗುವುದು ಅಂತಂದರೆ ಆನಂದವನ್ನು ಉಂಟು ಮಾಡುವುದು. ಆನಂದ ಉಂಟು ಮಾಡುವುದೇ ಸಾತ್ವಿಕದ ಪರಮ ಲಕ್ಷ್ಯ ಅಂತ ಗೊತ್ತಾಗುತ್ತದೆ. ಸತ್, ಸತ್ವ, ಸಾತ್ವಿಕ ಶಾಬ್ದಿಕವಾಗಿ ಮೂರು ಸ್ತರ. ಸತ್ ಅಸ್ತಿತ್ವ ಅಥವಾ ಒಳಿತು, ಅದರ ತನ ಸತ್ವ. ಈಗ ಗುರು ಗುರುತ್ವ, ಲಘು ಲಘುತ್ವ, ಮಹತ್ ಮಹತ್ವ ಇದ್ದಂತೆ ಸತ್ ಸತ್ವ. ಅದಕ್ಕೆ ಸಂಬಂಧಿಸಿದ್ದೆಲ್ಲ ತ್ವ, ಅದು ಇರುವಿಕೆ, ಅದಕ್ಕೆ ಸೇರಿದ್ದು. ಗುರುತ್ವಕ್ಕೆ, ಗುರುವಿಗೆ ಸೇರಿದ್ದು ಗುರುತ್ವ, ಗುರುವಿನ ತನ, ಗುರುವಿನ ಯೋಗ್ಯತೆ ಅದು ಗುರುತ್ವ. ಆದರೆ ಅದಕ್ಕೆ ಸಂಬಂಧಿಸಿದ್ದು ಏನೆಲ್ಲ ಆಗಿ ಬರ್ತದೆ ಅದು ಸತ್ ಗುರುತ್ವ, ಗೌರವ, ಲಾಘವ, ಹೀಗಾದಂತೆ ಸತ್ವಕ್ಕೆ ಸಂಬಂಧಪಟ್ಟಿದ್ದು ಸಾತ್ವಿಕ ಅಂತ ಆಗಿದೆ ಅಂತ ಗೊತ್ತಾಗುತ್ತದೆ. ಸತ್ವಾಭಿನಯ ಅಂತಂದ್ರೂ ಅದೇನೆ, ಸಾತ್ವಿಕಾಭಿನಯ ಅಂತಂದ್ರೂ ಅದೇನೇ ಆಗುತ್ತದೆ. ಸಾತ್ವಿಕ ಅನ್ನೋದು ಅದಕ್ಕೆ ಸಂಬಂಧಪಟ್ಟ ಎಲ್ಲ ಪರಿಕರಕ್ಕೂ ಸೇರಿಸಿ ಮಾಡಿದ್ದಾರೆ. ಇದು ಯಾವುದೇ ಒಂದು ಪ್ರತ್ಯೇಕ ಕಲೆಗೆ ಸೀಮಿತವಾದದ್ದಲ್ಲ ಅಂತ ಗೊತ್ತಾಗುತ್ತದೆ. ಈಗ ಆಹಾರ್ಯವನ್ನು ನಾವು ಸಾಹಿತ್ಯದಲ್ಲಿ ನೋಡಲ್ಲ, ಆಹಾರ್ಯವನ್ನು ನಾವು ಸಂಗೀತದಲ್ಲಿ ನೋಡಲ್ಲ, ವಾಚಿಕವನ್ನು ಶಿಲ್ಪದಲ್ಲಿ ನೋಡಲ್ಲ, ಚಿತ್ರದಲ್ಲಿ ನೋಡಲ್ಲ. ಹೀಗೆ ಕೆಲವು ಕೆಲವು ಚತುರ್ವಿಧವಾದ ಅಭಿನಯಗಳಲ್ಲಿ ಆಂಗಿಕ, ವಾಚಿಕ, ಸಾತ್ವಿಕ, ಆಹಾರ್ಯದಲ್ಲಿ ಕೆಲವು ಕೆಲವು ಕೆಲವಕ್ಕೆ ಸೇರುತ್ತೆ, ಕೆಲವಕ್ಕೆ ಸೇರೋಲ್ಲ. ಆದರೆ ಸಾತ್ವಿಕ ಎಲ್ಲಕ್ಕೂ ಸೇರುತ್ತದೆ. ಧನಂಜಯ ನಂದಿಕೇಶ್ವರನ ಅಭಿನಯ ದರ್ಪಣದ ಪ್ರಸಿದ್ಧವಾದ ಮಂಗಳ ಶ್ಲೋಕ ಆಂಗಿಕಂ ಭುವನಂ ಯಸ್ಯ ವಾಚಿಕಂ ಸರ್ವವಾಂಗ್ಮಯಂ ಆಹಾರ್ಯಂ ಚಂದ್ರತಾರಾದಿ ತನ್ನುಮಃ ತಂ ವಂದೇ ಅಂತಲೂ ಪಾಠ ಉಂಟು, ಸಾತ್ವಿಕಂ ಶಿವಂ ಅಂತ. ಈ ಜಗತ್ತೆಲ್ಲ ಯಾರ ಆಂಗಿಕವೋ, ಶಾರೀರಿಕವಾದ ಚೇಷ್ಟ ಅಂತ, ಚಟುವಟಿಕೆ ಅಂತ ಅರ್ಥ ಸಂಸ್ಕೃತದಲ್ಲಿ, ತುಂಟತನ ಅಂತ ಅರ್ಥ ಅಲ್ಲ ಅದು. ಮತ್ತೆ ಎಲ್ಲ ಭಾಷೆಗಳು ವಾಚಿಕ ಆಗಿದೆ. ದೈವಾ ದೈವೀಂ ನರಾನಾರೀಂ ಶಬರಾಶ್ಚಾಪಿ ಶಾಬರೀಂ ತಿರ್ಯಂಚೋಪಿ ಚ ತೈರಶ್ಚೀಂ ಮೇನಿರೇ ಭಗವದ್ಗಿರಂ ಅಂತ ನಮ್ಮ ಭಟ್ಟಾಕಲಂಕ ಹೇಳಿದಂತೆ ದೇವತೆಗಳ ಮಾತನ್ನ ದೇವತೆಗಳು, ಮನುಷ್ಯರ ಮಾತನ್ನ ಮಾನವರು, ಪ್ರಾಣಿಗಳ ಮಾತನ್ನ ಪ್ರಾಣಿಗಳು, ಪಶು ಪಕ್ಷಿಗಳ ಮಾತನ್ನ ಅವುಗಳು ಭಗವದ್ವಾಣಿ ಅಂತ ನಂಬಿಕೊಂಡ್ರು. ಹಾಗಾಗಿ ಎಲ್ಲ ಮಾತು ಭಗವಂತನದೇ ಅಂತ ಗೊತ್ತಾಗುತ್ತದೆ. ಹೀಗಾಗಿ ಆ ಜಗತ್ತಿನ ಎಲ್ಲ ಧ್ವನಿಗಳು ವಾಚಿಕಾಭಿನಯ ಅಂತ. ಮತ್ತು ಸೂರ್ಯ ಚಂದ್ರ ನಕ್ಷತ್ರ ಮೊದಲಾಗಿ ಎಲ್ಲ ಕಾಂತಿ ಸ್ವರೂಪಗಳು ಅವು ಅಲಂಕಾರಗಳು ಅಂತ. ಇನ್ನು ಅವನೇ ಸಾತ್ವಿಕ ಮೂರ್ತಿ ಸತ್ವ ಅಂತ. ನಮ್ಮೊಳಗಿನ ಚೈತನ್ಯ ಪರಮಾತ್ಮ ಇಲ್ಲದೆ ಇದ್ದರೆ ಇನ್ಯಾವ ಸಾತ್ವಿಕ ನಮ್ಮಲ್ಲಿ ಉಂಟು ಹೀಗೆ ಅಂತ ಹೇಳುವಲ್ಲಿ ಕೂಡ ಗೊತ್ತಾಗುತ್ತದೆ. ಅದು ಒಂದು ಶಿಖರ, ಅದು ಒಂದು ಬಿಂದು. ಆ ಬಿಂದು ತನ್ನಂತೆ ಏನೋ ಮಾಡೋಲ್ಲ, ಆದರೆ ಎಲ್ಲವೂ ಅದಕ್ಕೆ ಬಂದು ಸೇರುತ್ತವೆ. ಈ ಭೌತಶಾಸ್ತ್ರ, ಗಣಿತಶಾಸ್ತ್ರ ಇತ್ಯಾದಿಗಳಲ್ಲಿ ಪಾಯಿಂಟ್, ಬಿಂದುವನ್ನು ಲಕ್ಷಣ ಹೇಳುವಾಗ, ಲಕ್ಷಣ ಹೇಳಬೇಕಲ್ವ, ಡೆಫಿನೇಷನ್ ಅಂತೀವಲ್ಲ, ಲಕ್ಷಣ ಹೇಳುವಾಗ point is a dimensionless entity ಅಂತಾರೆ. ಅದಕ್ಕೆ ಆಯಾಮಗಳು ಇಲ್ಲ, ನಿರಾಯಾಮವಾದ ಅಸ್ತಿತ್ವ ಅಂತ. ಆಯಾಮವೇ ಇಲ್ಲದೆ ಅಸ್ತಿತ್ವ ಹೇಗೆ? ಉದ್ದ ಇಲ್ಲ, ಅಗಲ ಇಲ್ಲ, ಎತ್ತರ ಇಲ್ಲ, ಅದು ಇದೆ ಅಂತಂದರೆ ಹೇಗೆ ನಂಬೋದು ನಾವು ಅಂತಂದರೆ ಅದಿಲ್ಲದೆ ವ್ಯವಹಾರ ನಡೆಯೋಲ್ಲ. ಹಾಗಾಗಿ ಅದೊಂದು ಇದೆ ಅಂತ ಮುಂದೆ ನಡೆಸಲೇಬೇಕಾಗುತ್ತದೆ. ಹೀಗಾಗಿ ದಯವಿಟ್ಟು ಇಲ್ಲಿ ಬನ್ನಿ ಸಂಜೀವ್ ಸುವರ್ಣ ಅವರು ಬನ್ನಿ. ಹೀಗಾಗಿ ಆ ಬಿಂದುವಿನಲ್ಲಿ ಎಲ್ಲ ಸೇರುತ್ತದೆ, ಆದರೆ ಅದಕ್ಕೆ ಆಯಾಮ ಇಲ್ಲ. ಸಾತ್ವಿಕ ಹಾಗೆ. ಆಮೇಲೆ ಮಿಕ್ಕವೆಲ್ಲ ಅಲ್ಲಿಂದ ಕೆಳಗೆ ಕೆಳಗೆ ಬರ್ತಾ ಹೋಗುತ್ತವೆ. ಹೀಗೆ ಪ್ರತಿಯೊಂದು ಕಲೆಯ ಪರಮ ಲಕ್ಷ್ಯ ಅದಾಗಿದೆ, ಪರಮ ಹೃದಯವೂ ಅದಾಗಿದೆ ಅಂತ ಗೊತ್ತಾಗುತ್ತದೆ. ಇದೆಲ್ಲ ತಿಳಿದಂಥವ್ರಿಗೆ ನಾನು ಹೊಸದಾಗಿ ಹೇಳಬೇಕಾಗಿಲ್ಲ, ದಾಖಲೆಗೋಸ್ಕರವಾಗಿ ಹೊಸದಾಗಿ ಕಲಿಯೋರಿಗೆ ಬೇಕು ಅಂತ ಹೇಳಬೇಕಾಗಿದೆ ಅಷ್ಟೇ, ಮತ್ತೇನಿಲ್ಲ. ಮತ್ತು ಇಲ್ಲಿ ಹೇಳಿ ಹೊಸತಾಗಿ ತಿಳಿಸುವಂಥದ್ದು ಇಲ್ಲ. ಇದು ಏನಿದ್ರೂ ಜ್ಞಾನವನ್ನು ಕೊಡೋದಲ್ಲ, ಪ್ರತ್ಯಭಿಜ್ಞಾನವನ್ನು ಮಾಡಿಕೊಡುವುದು ಅಂತ ಅನ್ಬಹುದು. ಇರುವುದನ್ನು ಗುರುತಿಸಿಕೊಳ್ಳಬೇಕಾದದ್ದಷ್ಟೇ. ಓಹ್ ಹೌದು, ಇದು ನಮ್ಮ ಅನುಭವಕ್ಕೂ ಬಂದಿತ್ತು ಅಂತ ನಮ್ಮೊಳಗೆ ನಮ್ಮೊಳಗೆ ಇರುವ ಪುಸ್ತಕದ ಪುಟ ತೆಗೆಸಿ ನೋಡಿ, ಆ ಇದು ಹೌದು ಅಂತ ಅದನ್ನು ಹೈಲೈಟ್ ಮಾಡ್ಕೊಳ್ಳೋದು, ಅಂಡರ್ಲೈನ್ ಮಾಡೋದು ಅಂತಾರಲ್ಲ, ಆ ರೀತಿಯಾಗಿ ಮಾಡ್ಕೊಳ್ಳೋದಷ್ಟೇ ಹೊರತುನುವೆ ಅನುಭವಕ್ಕೆ ನಿಷ್ಠವಾದಂಥದ್ದು ಯಾವುದನ್ನೂ ಕೂಡ ಹೊಸತಾಗಿ ಹೇರುವುದೂ ಇಲ್ಲ, ಹೇಳುವುದೂ ಇಲ್ಲ, ಏನಿದ್ರೂ ಗುರುತಿಸಿಕೊಳ್ಳುವುದಾಗಿರ್ತದೆ. ಅದರಿಂದಲೇ ಇದು ತುಂಬ ಕಷ್ಟ. ಯಾಕೆ ಅಂದರೆ ಅನುಭವವನ್ನು ವಿರಾಮದಲ್ಲಿ ನೋಡಿಕೊಳ್ಳಬೇಕಾಗುತ್ತದೆ. ಪ್ರತ್ಯಭಿಜ್ಞಾನ ಅಂತಂದರು. ಪ್ರತ್ಯಭಿಜ್ಞಾನ ಮಾಡಿಕೊಳ್ಳೋದು ಕಷ್ಟ ಯಾಕೆ ಅಂದರೆ ಒಳಕ್ಕೆ ತಿರುಗಿಕೊಳ್ಬೇಕಾಗುತ್ತದೆ. ಸಾತ್ವಿಕಾಭಿನಯ ಆ ದೃಷ್ಟಿಯಿಂದಲೇ ಎಲ್ಲ ಕಲೆಗೂ ಬೇಕು, ತುಂಬ ಕಷ್ಟವೂ ಹೌದು. ಹೊರಗೆ ತುಂಬ ಚೆನ್ನಾಗಿ ನೋಡಬಲ್ಲ ಕಣ್ಣು ಒಳಗೆ ನೋಡಲ್ಲ ಅನ್ನೋದು ಗೊತ್ತೇ ಇದೆ. ಆ ಕೆಲಸವನ್ನು ಮಾಡಬೇಕಾಗಿದೆ. ಮಿಕ್ಕ ಎಲ್ಲ ಅಭಿನಯಗಳಿಗೂ ಅದು ಜೀವ ಕೊಡ್ತಾ ಬರುತ್ತದೆ. ಅದಿಲ್ಲದೇ ಇದ್ದರೆ ಅದು ಮಾಡಿದ್ರೂ ಮಾಡದಂತೆ ಇರೋದಿಲ್ಲ. ನಮ್ಮಲ್ಲಿ ಅದನ್ನು ಹೇಳ್ತಾರೆ, ಮನಸ್ಸು ಕೊಟ್ಟು ಮಾಡಬೇಕು ಅಂತಾರಲ್ಲ, ಅಲ್ಲಿ ಅದು ಬಂದಿದೆ. ನಾಟ್ಯಶಾಸ್ತ್ರದಲ್ಲಿಯೇ ಬರುವಂಥ ಒಂದು ಪ್ರಸಿದ್ಧವಾದ ಶ್ಲೋಕ ಬೇರೆ ನಾಟ್ಯ ಗ್ರಂಥಗಳಲ್ಲಿ ಕಾಣಿಸಿಕೊಳ್ತದೆ, ತುಂಬ ಪ್ರಸಿದ್ಧವಾದದ್ದು. ಯಥೋ ದೃಷ್ಟಿ ತಥೋ ಹಸ್ತಃ ಯಥೋ ಹಸ್ತಸ್ತಥೋ ಮನಃ ಯಥೋ ಮನಸ್ತಥೋ ಭಾವಃ ಯಥೋ ಭಾವಸ್ತಥೋ ರಸಃ ಅಂತ ಪ್ರಸಿದ್ಧವೇ ಇದೆ ಆ ಶ್ಲೋಕ. ಇಲ್ಲಿ ಅದನ್ನು ಮನಸ್ಸು ಇದ್ದಲ್ಲಿ ಆಗುತ್ತದೆ ಅಂತ ಇದನ್ನು ಕುರಿತು ಪದ್ಮಾ ಸುಬ್ರಹ್ಮಣ್ಯಂ ಅವರು ಬಹಳ ಚೆನ್ನಾಗಿ ಹೇಳಿದ್ದಾರೆ. ಇದು ಲೋಕಧರ್ಮೀಯ ಅಭಿನಯಕ್ಕಿಂತ ಹೆಚ್ಚಾಗಿ ನಾಟ್ಯಧರ್ಮಿಯಾದ ನೃತ್ಯಕ್ಕೆ, ನರ್ತನಕ್ಕೆ, ನೃತ್ಯಕ್ಕೆ ಪ್ರಯೋಜನಕ್ಕೆ ಬರುತ್ತದೆ ಅಂತ. ಇಲ್ಲಿ ಹೀಗೆ ಕೈ ಹೋದರೆ ಅಲ್ಲಿ ಕಣ್ಣು ಹೋಗಿರಬೇಕು. ಹಾಗಲ್ಲದೆ ಕೃಷ್ಣಾನಿ ಬೇಗನೆ ಬಾರು ಅಂತ ಅವರು ಮಾಡಿದಂಥ ಒಂದು ಅಂಶವನ್ನೇ ಜ್ಞಾಪಿಸಿಕೊಂಡು ಹೇಳ್ತೀನಿ. ಯಥೋ ದೃಷ್ಟಿ ತಥೋ ಹಸ್ತಃ, ಎಲ್ಲಿ ಕೈ ಇದೆಯೋ ಅಲ್ಲಿ ದೃಷ್ಟಿ ಇರಬೇಕು, ಅಥವಾ ಎಲ್ಲಿ ದೃಷ್ಟಿ ಇರುತ್ತೋ ಅಲ್ಲಿ ಕೈ ಇಡಬೇಕು ಅಂತಂದರೆ, ಕೃಷ್ಣ ಅಂತಂದರೆ ತೋರಿಸ್ಬೇಕು ಅಭಿನಯದಲ್ಲಿ ಆಂಗಿಕವಾಗಿ ಅಂತಂದರೆ, ಇದನ್ನು ನಾವು ಅಭಿನಯ ದರ್ಪಣ ಇತ್ಯಾದಿ ಎಲ್ಲದರೊಳಗೂ ಕೂಡ ನಾವು ಇದನ್ನು ಮೃಗಶೀರ್ಷ ಹಸ್ತ ಅಂತ ಕರಿತೀವಿ. ಎರಡು ಮೃಗಶೀರ್ಷ ಹಸ್ತ ಮಾಡಿದ್ರೆ ಕೃಷ್ಣ ಅಂತ. ಈ ಕೈಯಲ್ಲಿ ತೋರಿಸ್ಬೇಕು, ಇದು ಹಸ್ತ ಇರುವ ಜಾಗದ ದೃಷ್ಟಿ, ಕೃಷ್ಣ ಅಲ್ಲೆಲ್ಲೋ ಇದನ್ನ ನೀ ಈಗ ಬೇಗನೆ ಬಾ ಅಂತ ಹಾಗೆ ಮಾಡಿದ್ರೆ ಕೈಯನ್ನು ನೋಡ್ತಾ ಇದ್ದೀವಿ, ಕೃಷ್ಣನ್ ನೋಡ್ತಾ ಇಲ್ಲ. ಅವರು ಈ ಹಸ್ತಗಳು ಇಲ್ಲದೆ ಇಲ್ಲಿಂದ ಹೀಗೆ ಹೀಗೆ ನೋಡ್ತಾ ಕೃಷ್ಣ ಅನ್ನುವಾಗ ಕಾಣಿಸ್ತಿಲ್ಲ, ಎಲ್ಲಿದ್ದಾನೆ, ಅದಕ್ಕೆ ಬೇಗ ಬಾ ಅಂತ. ಬೇಗ ಬಾ ಅಂತ ಯಾಕೆ ಹೇಳಬೇಕು ಅಂದರೆ ಕಣ್ಣಲ್ಲಿ ಕಾಣಿಸ್ತಾ ಇಲ್ಲ ಅವನು. ಹಾಗಾಗಿ ಕೃಷ್ಣ ಅಂತ ಹೀಗೀಗೆಲ್ಲ ನೋಡಿ ಅಲ್ಲಿದ್ದಾನೆ ಅಂತ ಅಲ್ಲಿ ನಿಲ್ಲಿಸಿ ಮಾಡ್ತಕ್ಕಂಥದ್ದು. ಹೀಗೆ ಅಭಿನಯಕ್ಕೆ ಈ ಶ್ಲೋಕ ಅಲ್ಲ ಅಂತಂದಿದ್ದಾರೆ. ಅಂದರೆ ಆಂಗಿಕಾಭಿನಯಕ್ಕೆ, ನೃತ್ಯಕ್ಕೆ ಈ ಶ್ಲೋಕ ಅಲ್ಲ ಅಂತ ತುಂಬ ಉಪಪತ್ತಿ ಕೊಟ್ಟು ಸೋಪಪತ್ತಿಕವಾಗಿ ಸಕಾರಣವಾಗಿ ಹೇಳಿದ್ದಾರೆ. ಆದರೆ ಇದಕ್ಕೆ ಇನ್ನೊಂದು ಸ್ವಾರಸ್ಯವನ್ನು ಮಾಡಬಹುದು. ಮನಸ್ಸು ಇಡದೆ ಕೈ ಇಟ್ಟರೆ ಪ್ರಯೋಜನವಿಲ್ಲ. ಹಾಗಾಗಿ ನಮ್ಮ ಶಿವರುದ್ರಪ್ಪನವ್ರು ಹೇಳ್ತಾರಲ್ಲ, ಎದೆ ತುಂಬಿ ಹಾಡಿದೆನು ನಾನು ಅಂದು ಮನವಿಟ್ಟು ಕೇಳಿದಿರಿ ನೀವು ಅಲ್ಲಿ. ನಾನು ಮನಸ್ಸಿಟ್ಟು ಹಾಡದೆ ನೀವು ಮನಸ್ಸಿಟ್ಟು ಕೇಳಿದ್ರಿ ಅಂತ ಈ ಮನಸ್ಸನ್ನು ನೆಲೆಗೊಳಿಸೋದು ಬೇಕು. ಹಾಗಾಗಿ ಸತ್ವ ಅನ್ನೋದು ಕೈಯಲ್ಲಿ ಇರಬೇಕು, ಕಾಲಲ್ಲಿ ಇರಬೇಕು, ಗಂಟ್ಲಲ್ಲಿ ಇರಬೇಕು, ಎಲ್ಲದರೊಳಗೂ ಇರಬೇಕು ಅಂತ ಗೊತ್ತಾಗುತ್ತದೆ. ಆ ಕಾರಣದಿಂದಲೇ ಸಾತ್ವಿಕ ಅಭಿನಯವನ್ನು ಮಿಕ್ಕ ಅಭಿನಯದಿಂದ ಬೇರ್ಪಡಿಸೋದಕ್ಕೆ ಆಗೋದಿಲ್ಲ.
ನಮ್ಮ ಆಗಮಗಳಲ್ಲಿ ಬರುತ್ತಲ್ಲ, ತಿಲೇಶು ತೈಲಂ ದಧಿನೀವ ಸರ್ಪಿಷಿ ಅಂತ. ಎಳ್ಳಲ್ಲಿ ಎಣ್ಣೆ ಇದ್ದಂತೆ, ಹಾಲಲ್ಲಿ ಬೆಣ್ಣೆ ಇದ್ದಂತೆ ಭಗವಂತ ಎಲ್ಲ ಕಡೆಯಲ್ಲೂ ಇದ್ದಾನೆ ಅಂತ. ಆದರೆ ಅದನ್ನು ತೆಗಿಬೇಕಲ್ವ, ಗುರುತಿಸಿ ಹೇಳಬೇಕಲ್ವ, ಇದು ದೊಡ್ಡ ಕಷ್ಟ. ಸತ್ವ ಎಲ್ಲವನ್ನೂ ವ್ಯಾಪಿಸಿಕೊಂಡಿರೋದ್ರಿಂದ ಅದು ಎಲ್ಲರಿಗೂ ಗೊತ್ತಿದೆ. ಅರೆ ನಮ್ಮಲ್ಲಿ ಇದೆ ಅನ್ನೋದು ಗೊತ್ತಿಲ್ಲ, ಎಲ್ಲರಲ್ಲೂ ಇದೆ, ಗುರ್ತು ಮಾಡಿಕೊಡಬೇಕಾಗುತ್ತದೆ. ಇದು ಒಂದು ಸ್ವಲ್ಪ ಕಷ್ಟದ ಸಂಗತಿ. ಹೊಸದಾಗಿ ವಿಷಯ ಹೇಳುವಾಗ ನಾನು ಅಜ್ಞಾನಿ, ಇದು ನನಗೆ ಗೊತ್ತೇ ಇರಲಿಲ್ಲ ಅಂತ ಒಂದು ರೀತಿ ಅವನನ್ನು ತೃಪ್ತಿಪಡಿಸಬಹುದು. ಆ ಹೌದು, ಈ ವಿಷಯ ನನಗೆ ಬಂತು, ಇಷ್ಟು ಪುಸ್ತಕ ಬರ್ಕೊಂಡೆ, ಇಷ್ಟು ನೋಟ್ಸ್ ಮಾಡಿಕೊಂಡೆ, ಇಷ್ಟು ಅಂಶ, ಇಷ್ಟು ಐಟಮ್ಸ್ ಕಲ್ತ್ಕೊಂಡೆ ಅಂತ. ಇದು ಹಾಗಲ್ಲ, ಇದು ಮೊದಲೇ ನಮಗೆ ಗೊತ್ತಿತ್ತಲ್ಲ, ಇದರೊಳಗೆ ಏನಿದೆ ವಿಶೇಷ ಅಂತ ಉದಾಸೀನವೂ ಆಗ್ಬೋದು. ಇದು ಗೊತ್ತಾಗೋದಲ್ಲ, ಇದು ಬಾಳುವುದು ಅಂತ ಆಗಬೇಕಾಗುತ್ತೆ. ಹಾಗಾಗಿ ವೇದಾಂತಿಗಳು ಹೇಳ್ತಾರಲ್ಲ, ಬ್ರಹ್ಮವಿದ್ ಬ್ರಹ್ಮೈವ ಭವತಿ ಅಂತ. ವಿದ್ಯಾರಣ್ಯ ಸ್ವಾಮಿಗಳ ಒಂದು ಮಾತು ಜ್ಞಾಪಕ ಬರುತ್ತೆ. ಅಸ್ತಿ ಬ್ರಹ್ಮೇತಿ ಚೇದ್ವೇದ ಪರೋಕ್ಷಂ ಜ್ಞಾನಮೇವ ತತ್. ಬ್ರಹ್ಮ ಅಸ್ತಿ ಬ್ರಹ್ಮ ಅಸ್ತಿ ಅಂದರೆ ಪುಸ್ತಕದ ಬದನೆಕಾಯಿ, ಬ್ರಹ್ಮ ಅಸ್ಮಿಂದಾಗ ಆಗುತ್ತದೆ ಅಂತ. ಹಾಗೆ ಸಂಗೀತದಲ್ಲಿ ಸ್ವರಗಳನ್ನು ನಾವು ಆ ಶ್ರುತಿ ಸ್ಥಾನ ಇಲ್ಲದೆ ಹೇಳಿದ್ರೂ ಕೂಡ ಸ್ವರ ಅಂತ ಗೊತ್ತಾಗುತ್ತೆ. ಸ ರಿ ಗ ಮ ಪ ದ ನಿ ಸ, ನಾನು ಒಂದೇ ಶ್ರುತಿಯಲ್ಲಿ ಹೇಳಿದ್ದೀನಿ. ಇದು ಏನು ವರ್ಣಗಳನ್ನು ಹೇಳಿದ್ದೇನೆ ಹೊರತು ಸ್ವರಗಳನ್ನು ಹೇಳಿಲ್ಲ. ವರ್ಣ ಹೇಳಿದಾಗ ಮಾಹಿತಿ, ಇನ್ಫಾರ್ಮೇಷನ್ನು, ಸ್ವರ ಹೇಳಿದಾಗ ಅನುಭೂತಿ, ಅನುಭವ. ಸರಿ ಗ ಮ ಪ ದ ನಿ ಸ ಸಾ ನಿ ದ ಪ ಮ ಗ ರಿ ಸ ಹೇಳಿದ್ರೆ ಶಂಕರಾಭರಣ ಅಂತ ಸ್ವರ ಅಂತ ಗೊತ್ತಾಗುತ್ತದೆ. ಹೀಗಾಗಿ ಆ ಶ್ರುತಿಯಲ್ಲಿ ಹೇಳೋದು ಅಂತಂದರೆ ಜೀವಿಸೋದು ಅದರೊಳಗೆ ಅಂತ ಆಗುತ್ತದೆ. ಇದು ಒಂದು ಕಷ್ಟ. ಇನ್ನೊಬ್ಬರಿಗೆ ನೀವು ಬದುಕಿ ಅಂತ ನಾವು ಹೇಗೆ ಹೇಳೋದು ಅಂದರೆ ಸಾಧ್ಯ ಇದೆ, ಸಾಧ್ಯ ಇಲ್ಲ, ಸಾಧ್ಯ ಇದೆ, ಸಾಧ್ಯ ಇಲ್ಲ. ಅದಕ್ಕೆ ಹೇಳೋದುಂಟಲ್ಲ, ಬೇಂದ್ರೆಯವರ ವಿಷಯದಲ್ಲೇ ಅದು ಪ್ರಸಿದ್ಧವಾದ ಕಥೆ ಇದೆ. ನೀನು ನನಗೆ ಕೇಳೋಕ್ಕೆ ಮುನ್ನ ಅದರ ಅರ್ಥ ಗೊತ್ತಿತ್ತು, ನೀನು ಕೇಳಿದ ಮೇಲೆ ನನಗೆ ಅದರ ಅರ್ಥ ಗೊತ್ತಿಲ್ಲ. ಬರೆದವನು ಅಂಬಿಕಾತನಯ ದತ್ತ, ಈಗ ನೀನು ಕೇಳ್ತಾ ಇರೋದು ಬೇಂದ್ರೇನ ಅಂತಂದಂತೆ ಈ ಸಮಸ್ಯೆ ಇರುತ್ತದೆ. ಆದರೆ ಈ ಸಂದಿಗ್ಧತೆಯನ್ನೇ ನಾವು ವಿಶದವಾಗಿ ತಿಳಿಸಿದರೆ ಬೇರೊಬ್ಬರಿಗೆ ಅರ್ಥವಾಗಬಹುದು ಅನ್ಸುತ್ತೆ. ನನಗೆ ಬೌದ್ಧ ಜಾತಕ ಕಥೆಗಳ ಒಂದು ನೆನಪಾಗುತ್ತದೆ. ಕಾಶಿರಾಜ ಬ್ರಹ್ಮದತ್ತ ಇದ್ದ. ಅವನಿಗೆ ಒಳ್ಳೆಯ ರೀತಿ ಜನಗಳು ನಡೆಯಬೇಕು ಅನ್ನುವ ಅಪೇಕ್ಷೆ ಇತ್ತು.
ಆದರೆ ಜನ ಸರಿಯಾಗಿ ನಡೀತಾ ಇಲ್ಲ, ಹೇಗೆ ನಡೆಸಬೇಕು ಅಂತ ಒದ್ದಾಟ. ಆಗ ಕ್ಷಮಿಸಬೇಕು, ಕೋಸಲ ದೇಶದ ರಾಜ, ಆಗ ಅವನು ಪ್ರಸೇನಜಿತ್, ಅವನಿಗಿತ್ತು. ಆಗ ಯಾರೋ ಹೇಳ್ತಾರೆ, ಪಕ್ಕದ ಕಾಶಿಯಲ್ಲಿ ಮಹಾರಾಜ ಬ್ರಹ್ಮದತ್ತ ತುಂಬ ಚೆನ್ನಾಗಿ ನಡ್ಕೊಳ್ತಾನೆ, ಅವನ ಹತ್ರ ಹೋಗಿ ಕೇಳಿದ್ರೆ ಗೊತ್ತಾಗ್ಬೋದು ಅಂತ. ಸರಿ, ಹೋಗಿ ಕೇಳೋಣ ಅಂತ ಮಹಾರಾಜನ ಕೇಳ್ತಾರೆ. ಈ ಕೋಸಲ ದೇಶದಿಂದ ಹೋದಂಥ ಒಂದು ಕೆಲವು ನಿಯೋಗ, ಡೆಲಿಗೇಷನ್ ಹೋಗುತ್ತದೆ. ಆಗ ಮಹಾರಾಜ ಹೇಳ್ತಾನೆ, ನೀವು ಹೇಳೋದು ಸತ್ಯ, ನಾನು ತುಂಬ ಸರಿಯಾಗಿ ನಡ್ಕೋತಾ ಇದ್ದೆ, ಈಗ ಒಂದೆರಡು ದಿವಸದಿಂದ ಆಗ್ತಾ ಇಲ್ಲ ಹಾಗೆ ಅಂತ. ಏನು ಅಂತ ಹೇಳಿದ್ರೆ, ನಾನು ಸಾಯಂಕಾಲ ವಾಯುವಿಹಾರಕ್ಕೆ ಅಂತ ರಥದಲ್ಲಿ ಹೋದಾಗ ರಥದಲ್ಲಿಯೇ ನನ್ನ ಒಂದು ರಾಜದಂಡವನ್ನು ಬಿಟ್ಟು ಹೋದರೆ ಮತ್ತೆ ಬರ್ತೀನಿ ಅಂತ ಅರ್ಥ. ಎಲ್ಲೋ ಇಳಿದು ಎಲ್ಲೋ ಯಾರನ್ನೋ ಮಾತಾಡ್ಸೋಕೆ ಹೋಗಿದ್ರೆ, ತೆಗೆದುಕೊಂಡು ಹೋದರೆ ಮತ್ತೆ ಬರೋಲ್ಲ ಅಂತ ಅರ್ಥ. ಸಾರಥಿ ಮನೆಗೆ ಹೊರಟೋಗ್ತಾನೆ. ಆವತ್ತು ನಾನು ರಾಜದಂಡವನ್ನು ರಥದಲ್ಲಿ ಬಿಟ್ಟು ತಮ್ಮನ ಮನೆಗೆ ಹೋಗಿದ್ದೆ. ತುಂಬ ಮಳೆ ಬಂತು. ಮಳೆಯಲ್ಲಿ ತಮ್ಮನ ಮನೆಯಿಂದ ಹೊರಗೆ ಬರೋಕ್ಕಾಗದೆ ಹಾಗೆ ಎದ್ದುಬಿಟ್ಟೆ. ಸಾರಥಿ ಪಾಪ ಮಳೆಯಲ್ಲಿ ತೋಯ್ತಾ ಹಾಗೇ ಕಾದಿದ್ದ, ಅವನಿಗೆ ಅನ್ಯಾಯದ ತೊಂದರೆ ಆಯಿತು, ಅದರಿಂದ ನನಗೆ ಒಳ್ಳೆತನ ಹೊರಟೋಗಿದೆ ಅಂತ ನನ್ನ ಅಭಿಪ್ರಾಯ ಅಂತಾನೆ. ಮತ್ತು ಇನ್ಯಾರನ್ನು ಕೇಳೋಣ ಅಂದರೆ ಮಹಾರಾಣಿಯನ್ನು ಕೇಳಿ, ಅವಳು ಪರಮ ಸಾತ್ವಿಕ ಮೂರ್ತಿ, ಅವಳ ಮಾತು ಕೃತಿಗಳಲ್ಲಿ ವ್ಯತ್ಯಾಸ ಇಲ್ಲ ಅಂತ. ಮಹಾರಾಣಿಯನ್ನು ಕೇಳಿದಾಗ, ನಿನ್ನೆವರೆಗೂ ನಾನು ಸರಿಯಾಗಿದ್ದೆ, ಆದರೆ ನಿನ್ನೆ ರಾತ್ರಿಯಿಂದ ನಾನು ಸ್ವಲ್ಪ ತಪ್ಪು ಮಾಡಿದ್ದೀನಿ ಅಂತ. ಏನಂದರೆ, ನನ್ನ ತವರು ಮನೆಯಿಂದ ಒಂದು ಬೆಲೆ ಬಾಳುವ ಹಾರ ಬಳುವಳಿ ಬಂದಿತ್ತು. ನನಗಿಬ್ಬರು ಸೊಸೆಯರು, ಒಬ್ಬಳಿಗೆ ಕೊಡೋಣ ಅಂತ ಅಂದ್ಕೊಂಡೆ. ಯಾಕೆಂದರೆ ಇನ್ನೊಬ್ಬಳಿಗೆ ತವರು ಮನೆಯಿಂದ ಇಂಥದ್ದೇ ಒಂದು ಹಾರ ಬಳವಳಿ ಬಂದಿತ್ತು, ಮತ್ತೊಬ್ಬಳಿಗೆ ಇರಲಿಲ್ಲ, ಅದಕ್ಕೆ ಇದನ್ನು ಅವಳಿಗೆ ಕೊಟ್ಟುಬಿಟ್ಟೆ. ಈಗ ನನ್ನ ಹತ್ರ ಯಾವುದು ಬಳವಳಿ ಕೊಡುವಂಥದ್ದು ವಸ್ತು ಇಲ್ಲ. ಆದರೆ ಮತ್ತೊಬ್ಬಳಿಗೆ ಕೊಡಲಿಲ್ವಲ್ಲ, ಅವಳ ಹತ್ರ ಇತ್ತು, ಆದರೆ ನಾನು ಕೊಟ್ಟಿದ್ದಲ್ಲ, ಇವಳಿಗೆ ನಾನು ಕೊಟ್ಟಿದ್ದಾಯಿತು. ಈಗ ಇವಳಿಗೆ ಇನ್ನೇನಾದ್ರು ಕೊಟ್ಟರೆ ಇವಳಿಗೆ ಕೋತ ಆಗುತ್ತೆ. ಏನು ಮಾಡಿದ್ರು ಒಬ್ಬರ ಕೊರತೆ ಆಗ್ತಾನೆ ಇರುತ್ತೆ, ಅದನ್ನು ತಪ್ಪಿಸೋಕ್ಕಾಗ್ಲಿಲ್ವಲ್ಲ, ಅದು ನನಗಾದಂಥ ಸಮಸ್ಯೆ. ಹೀಗಾಗಿ ನಾನು ಹಾದಿ ತಪ್ಪಿದೆ ಅಂತ. ಏನು ಮಾಡೋಣ ಅಂತಂದರೆ, ನಮ್ಮ ಕೋಶಾಧಿಕಾರಿ ಇದ್ದಾರೆ, ಅವರು ತುಂಬ ಚೆನ್ನಾಗಿ ಬಲ್ಲವರು, ಪ್ರಾಮಾಣಿಕರು, ಆಗ ಅವ್ರನ್ನ ಕೇಳಿ ಅಂತ. ಅವರಿದ್ದುಕೊಂಡು, ಇಲ್ಲ ನನಗೂ ಕಷ್ಟ, ನನಗೆ ಇಂದು ಬೆಳಗ್ಗೆ ಒಂದು ಸಮಸ್ಯೆ ಬಂತು, ಸೀಮಾ ವಿವಾದ, ಅಂದರೆ ಜಮೀನಿನ ಎಲ್ಲೆ ನಿರ್ಧಾರ ಮಾಡೋದು ನಮ್ಮ ಧರ್ಮಶಾಸ್ತ್ರಗಳಲ್ಲಿ ಬರುವಂಥ ಒಂದು ದೊಡ್ಡ ಪ್ರಕರಣ. ಅಲ್ಲಿ ಜಮೀನಿಗೆ ಅಂತರದಲ್ಲಿ ವ್ಯತ್ಯಾಸ ಬರದಂತೆ ಅಳೆಯಬೇಕು, ಅಳದಲ್ಲಿ ಗೂಟ ಹೊಡೆಯಬೇಕು. ಗೂಟ ಹೊಡೆಯುವ ಒಂದು ಸ್ಥಳ ಸಣ್ಣ ರಂಧ್ರ ಇತ್ತು, ಅಲ್ಲಿಯೇ ಗೂಟ ಹೊಡೆಯಬೇಕು. ಈ ಕಡೆ ಹೊಡೆದ್ರೆ ಇವನಿಗೆ ನಷ್ಟ, ಆ ಕಡೆ ಹೊಡೆದ್ರೆ ಅವನಿಗೆ ನಷ್ಟ, ಬೇರೆ ಸ್ಥಳವಿಲ್ಲ, ಅದೇ ನಿರ್ದಿಷ್ಟ ಸ್ಥಳ. ಅರೆ ಗೂಟದ ಹೊಡೆಯುವ ರಂಧ್ರದಲ್ಲಿ ಯಾವ ಹುಳ ಇದೆಯೋ ಯಾವ ಹುಪ್ಪಟೆ ಇದೆಯೋ ಗೊತ್ತಿಲ್ಲ, ಅನ್ಯಾಯ ಆಗಬಾರ್ದು, ಗೂಟ ಹೊಡೀರಿ ಅಂದ್ಬಿಟ್ಟೆ. ಅದರಿಂದ ಒಂದು ಸಣ್ಣದಾಗಿ ರಕ್ತ ಹೊರಗೆ ಬಂದದ್ದು ನನಗೆ ಕಾಣಿಸ್ತು, ಜೀವಹಿಂಸೆ ಮಾಡಿದ್ದೀನಿ, ನನಗೆ ಅರ್ಹತೆ ಇಲ್ಲ ಅಂತ. ಏನು ಮಾಡೋಣ ಅಂದರೆ, ನಮ್ಮ ರಾಜಗುರುಗಳಿದ್ದಾರೆ, ಅವ್ರನ್ನ ಕೇಳಿ, ಇನ್ಯಾರೂ ಇಲ್ಲ ಅಂತ. ರಾಜಗುರುಗಳನ್ನು ಕಾದರು, ಅವ್ರ ಸಭೆಗೆ ಬರಬೇಕಾಗಿತ್ತು, ಬಂದರು. ನೀವೇ ನಮಗೆ ಗತಿ ಅಂದರೆ ಈ ಕ್ಷಣದಿಂದ ನಾನು ಸರಿಯಾಗಿಲ್ಲ ಅಂತ. ಏನಾಯಿತು ಅಂದರೆ, ದಾರಿಯಲ್ಲಿ ಬರುವಾಗ ಒಂದು ಸುಂದರವಾದ ಪಲ್ಲಕ್ಕಿ ಕಾಣಿಸ್ತು.
ಇದಿದ್ದಿದ್ರೆ ದಿವಸ ನಡ್ಕೊಂಡು ಬರೋದು ತಪ್ಪುತ್ತಾ ಇತ್ತು ಆಸ್ಥಾನಕ್ಕೆ ಅಂತ ಅಂದುಕೊಂಡೆ. ಆದರೆ ಬರ್ತಿದ್ದಂಗೆ ಮಹಾರಾಜ ಇದು ನನಗೇ ಬಹುಮಾನವಾಗಿ ತರಿಸಿದ್ದು ಅಂತ ಗೊತ್ತಾಯಿತು. ಬರುವ ಮುನ್ನ ಬಯಸ್ಬಿಟ್ನಲ್ಲ, ಅದು ತಪ್ಪಾಯಿತು ಹೀಗೆ ಅಂತ. ಏನು ಮಾಡೋದು ಗೊತ್ತಾಗಲಿಲ್ಲ. ಈ ನಿಯೋಗ ಹಾಗೆ ಕೈ ಖಾಲಿ ಮಾಡಿಕೊಂಡು ಬಂತು ಕೋಸಲ ದೇಶಕ್ಕೆ. ಆಗ ಪ್ರಸೇನಜಿತ್ತನಿಗೆ ಈ ಕಥೆಗಳನ್ನೇ ಕೆತ್ತಿಸಿ ಇಟ್ಬಿಡಿ, ಇದಕ್ಕಿಂತ ದೊಡ್ಡದಾದ ಮೌಲ್ಯ ವಿವೇಚನೆ ಇಲ್ಲ ಅಂತ. ಇದು ಬಹಳ ಮುಖ್ಯ ಅಂತ ನಂಗನ್ಸುತ್ತೆ. ಅಂದರೆ ಈ ಅಸಹಾಯಕತೆಯನ್ನು ಎಷ್ಟು ಚೆನ್ನಾಗಿ ನಾವು ತೋರ್ಪಡಿಸ್ತೀವೋ ಅಷ್ಟು ಚೆನ್ನಾಗಿ ಅಭಿನಯ ಪುಷ್ಟವಾಗಿರುತ್ತದೆ ಅಂತ. ಕಡೆಗೆ ಭಕ್ತಿ ಅಂದರೆ ಏನು? ಜೀವದ ಅಸಹಾಯಕತೆಯ ಪ್ರಾಮಾಣಿಕ ಅಭಿವ್ಯಕ್ತಿ. ಅದಕ್ಕಿಂತ ಮಿಗಿಲಾದ ಭಕ್ತಿಯ ಲಕ್ಷಣ ಏನುಂಟು? ನನ್ನ ಕೈಲಿ ಏನೂ ಆಗ್ತಾ ಇಲ್ಲ ಅಂತ ಗಜೇಂದ್ರ ಕೈ ಎತ್ತದ, ಪ್ರಹ್ಲಾದ ಕೈ ಎತ್ತದ, ದ್ರೌಪದಿ ಕೈ ಎತ್ತಿದಳು. ಅದು ಕೈ ಎತ್ತು ಆ ಪ್ರಾಮಾಣಿಕತೆ, ಆ ಅರ್ತಿ, ಅದು ಬಹಳ ಮುಖ್ಯವಾದದ್ದು. ಹೀಗೆ ಸಾತ್ವಿಕಾಭಿನಯದ ನೆಲೆ ಈ ಜೀವದ ಅಸಹಾಯಕತೆಯಲ್ಲಿದೆ. ರಾಮನೋ ಕೃಷ್ಣನೋ ಸೀತೆಯೋ ಶೂರ್ಪಣಖಿಯೋ ಅವರನ್ನು ನಾವು ತೋರ್ಪಡಿಸಬೇಕು, ಆಗ್ತಾ ಇಲ್ಲ, ನಮ್ಮ ಶಕ್ತಿ ಮೀರಿ ಮಾಡ್ತಾ ಇದ್ದೀವಲ್ಲ. ನಮ್ಮ ಇರುವ ಅಷ್ಟು ಶಕ್ತಿಯನ್ನು ಹೊರಗೆ ಹಾಕುವುದು ಅಂದರೆ ಏನು? ನಮ್ಮ ಸತ್ವವನ್ನು ಹೊರಗೆ ತಂದು ಎಸೆಯೋದು ಅಂತ ಅರ್ಥ. ಹಾಗೆ ಮಾಡಿದ್ರೆ ಸಾತ್ವಿಕಾಭಿನಯ ಆಗುತ್ತದೆ ಎನ್ನುವ ಪೂರ್ವಪೀಠಿಕೆಯಿಂದ ಮುಗಿಸ್ತೀನಿ. ನಮಸ್ಕಾರ.
ಕಾಳಿದಾಸನ ಒಂದು ಮಾತಿದೆ, ಪ್ರಯೋಗ ಪ್ರಧಾನಂ ನಾಟ್ಯಶಾಸ್ತ್ರಂ ಅಂಥೇಳಿ. ಆದ್ದರಿಂದ ಇಂತಹ ವಿಚಾರಗಳಲ್ಲಿ ಪ್ರಯೋಗವೇ ಪ್ರಧಾನ. ಇಲ್ಲಿ ವಾಚಿಕವಾದಂಶ ಅಂಶ ಇಲ್ಲಿಗೆ ಮುಕ್ತಾಯವಾಯಿತು. ಆದ್ದರಿಂದ ಈ ಸಭಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಎಲ್ಲರಿಗೂ ಸಹ ಒಂದೇ ಮಾತಿನಲ್ಲಿ ಕೃತಜ್ಞ ಕುಸುಮಾಂಜಲಿಗಳನ್ನು ಸಮರ್ಪಿಸ್ತಾ ಇದ್ದೇನೆ.